Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬಹಳಷ್ಟು ಮಂದಿಗೆ ನಾನು ಇಂಡಿವಿಜುವಲ್ ಆಗಿ ಕಳಿಸ್ತಿರ್ತೇನೆ. ಈಗ ಹೆಂಗೆ ಬಂದ್ ಮಾಡಿದೆ ನಾನು. ಯಾವಾಗನೇ ತೊಡೆ ಮಂದಿ ಸಿಕ್ಕವ್ರ ಏನ್ರಿ ನಿಮ್ಮ ಬರವಲ್ಲ ಅಂದ್ರೆ ನಾ ಏನ್ ಇಂಡಿವಿಜುವಲ್ ವಾಟ್ಸಪ್ ಗ್ರೂಪಿಗೆ ಕಳಿಸಿರ್ತೇನೆ ಅಷ್ಟ ನೋಡ್ತಾರ ಅವ್ರು ಬಹುತೇಕ. ನಿಮ್ಮ ಒಟ್ಟ ಬಂದಿಲ್ರಲ್ಲ, 10 ದಿವಸ ಆತ, 15 ದಿವಸ ಆತ, ಒಟ್ಟ ಬಂದಿಲ್ರಿ ಅಂತ ಹಿಂಗ್ ಶುರು ಮಾಡಿ ಕೂಡಲೇ ಒಂದ್ ಸ್ವಲ್ಪ ಜಾಡಿಸಿ ಬಿಟ್ಬಿಡ್ತೇನೆ ಅವ್ರನ್ನ. ನೀವು Garddi Gammath page follower ಆಗ್ರಿ ಅಂತ ಹೇಳ್ತೇನೆ ಅವ್ರಿಗೆ, ಯೂಟ್ಯೂಬ್ಗಾಗ್ರಿ. ಅವಾಗ ಅವ್ರು ಗಡ್ಬಡ್ಸಾಕ್ ಶುರು ಮಾಡ್ತಾರ. ಅಂತವ್ರು ಯಾರೇ ಇದ್ರು ಇಂಡಿವಿಜುವಲ್ ಕಳ್ಸೋದು ಬಿಟ್ಟಿದ್ದೇನೋ, ದಯಮಾಡಿ ಪೇಜ್ ಫಾಲೋವರ್ ಆಗ್ರಿ. ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ಬಂತಂದ್ರೆ ನನಗ ಹಿಂದಿನ ಕೆಲವೊಂದು ನೆನಪುಗಳಾಗ್ತಾವು. ಇವತ್ತಿಗೂ ಅವು ಜೀವಂತ ಅದಾವ. ನಮ್ಮ ಬೆಳಗಾವಿ ತಾಲೂಕಿನ್ಯಾಗ ಮಾಟ ಮಂತ್ರ ತೆಗೆಯುವುದು, ದೇವರ ಹೇಳುವುದು, ಈ ಒಂದಿಬ್ರು ಫೇಮಸ್ ಆದವ್ರ, ಅವ್ರ ಹೆಸರೇನು ಹೇಳುದಿಲ್ಲ. ಬೆಳಗಾವಿ ತಾಲೂಕಿನ್ಯಾಗ ಅದಾರ, ಇನ್ನೂ ಸ್ವಲ್ಪ ಕಡಿಮೆ ಆಗೈತೆ ಅವ್ರ ಊಟ. ಅಮಾವಾಸ್ಯೆ ಬಂತಂದ್ರ ಅವ್ರ ಪರಿಸ್ಥಿತಿಗಳು ಮೊದಲು ಹೆಂಗಿದ್ವು ಅಂದ್ರ, ಅವ್ರ ಕುಟುಂಬದ ಪರಿಸ್ಥಿತಿ ಹೊಟ್ಟಿ ತುಂಬಿಕೊಳ್ಳಾಕ ಬಹಳ ತ್ರಾಸ ಆಗ್ತೈತಿ. ಬಡ್ಡಿಲೇ ಸಾಲ ತಗೊಂಡ ಬಾಳೆ ಮಾಡ್ತಿದ್ರು ಅವ್ರು. ಅದೇನ್ ತಿಳಿತೋ ಎಂತ ತಿಳಿತೋ, ಈ ಮಾಟ ಮಂತ್ರ ತೆಗೆದು ದೇವರ ಹೇಳಕ್ ಶುರು ಆದ್ಮ್ಯಾಗ ಅವ್ರ ಭವಿಷ್ಯನ ಬದಲಾಗಿ ಹೋಗೈತಿ. ಒಟ್ಟಾರೆ ನಾನೊಂದು 15-20 ವರ್ಷದಾಗ ನಾನು ನೋಡಿದಂಗ ಅವನಂತ ಅಜ್ಜ ಬರ್ತಾನ, ಅಜ್ಜ ಬರ್ತಾನ, ಅಜ್ಜ ಮೈಮ್ಯಾಗ ಅಜ್ಜ ಬರ್ತಾನ ಅಮಾಸಿ ದಿವಸ. ಅವೇನ್ ವಾಕ್ಯ ಹೇಳ್ತಾನಲ್ಲ ಅದು ಕರೆಕ್ಟ್. ಮ್ಯಾಕ್ಸಿಮಮ್ ಅವ ಮಾಡ್ಕಿ ಮಾಡಿದಾರ ಅಂತ ಹೇಳ್ತಿದ್ದ. ಯಾರು ಮಾಡಿದಾರ ಅಂದ್ರೆ ನಿಮ್ಮ ಅಣ್ತಮ್ರ ಮಾಡಿದಾರ. ಯಾಕಂದ್ರ ಅಣ್ತಮ್ರಕ್ಕಿಂತ ಶತ್ರು ಬೇರೆ ಯಾರು ಇರುದಿಲ್ಲ. ಅಣ್ತಮ್ರ ಮ್ಯಾಗ ಹಾಕ್ಬಿಡವ, ಮತ್ತ ತೆಗ್ಯಾಕು ಹೋಗ್ಬಿಡವ. ಆದ್ರ ಈ ಮಾಟ ಮಾಡಿದಾಗ ತೆಗ್ಯಾಕ ಹೋದಾಗ ಲಿಂಬೆ ಹಣ್ಣು, ತಾಜಾ ಲಿಂಬೆ ಹಣ್ಣುಗಳನ್ನ ಸಿಗ್ತಾವ. ಬಹಳಷ್ಟು ಕಡೆ ನೋಡ್ರಿ ನೀವು, ಅರಿಶಿನ, ಕುಂಕುಮ, ಸೂಜಿ, ಕರಿದಾರ ಏನೇನೋ ಹಾಕಿರ್ತಾರ ಅವ್ರು. ಇವ್ರು ತೆಗಿತಾರ. ಅದು ಯಾಕಂತಂದ್ರ ಅದಕ್ಕೊಂದು ದೊಡ್ಡ ಒಂದ್ಸಲ ಏನಾಯ್ತಂದ್ರ, ನಾನು ಹೇಳಿಲ್ಲ, ನಾನು ಒಂದ್ಸಲ ಗಾಡಿ ಪೆಟ್ರೋಲ್ ಹಾಕೊಳ್ಳೋತ್ನ್ಯಾಗ ಈಗೇನಿಲ್ಲ, ಈ ಬಸವಣ್ಣ ದೇವ್ರು ಬರುವಂತ ಅಜ್ಜ ಅಲ್ಲಿ ಬುಲೆಟ್ ಮ್ಯಾಗ ಅವ್ನ್ ಕರ್ಕೊಂಡ್ ಹೊಂಟಿದ್ರು ಅವ್ರು. ಒಂದ್ 20 ವರ್ಷದ ಹಿಂದಿನ ಕತಿ ಇದು, 20-25 ವರ್ಷದ ಹಿಂದಿನ ಕತಿ. ಬುಲೆಟ್ ಮ್ಯಾಗ ಅವ್ರು ಪೆಟ್ರೋಲ್ ಹಾಕ್ಸುತ್ನ್ಯಾಗ ನಾನು ಗ್ಲಾಸ್ನಾಗ ಈಚೆ ಕಡೆ ಸೈಡ್ ನಾ ಪೆಟ್ರೋಲ್ ಹಾಕ್ಸತ್ತೀನಿ. ಅವ್ರ ಬುಲೆಟ್ ಮ್ಯಾಗ ಅವ್ನ್ ಕರ್ಕೊಂಡ್ ಬಂದ ಒಳಗ್ ರೊಕ್ಕ ಕೊಡಕ್ ಹೋದ. ಪಟ್ನ ಇವ ದೇವ್ರ ಹೇಳವ ಆ ಪೆಟ್ರೋಲ್ ಟ್ಯಾಂಕ್ ತೆಗ್ದವನ ಲಿಂಬಿ ಹಣ್ಣು ಏನೋ ಒಗದಂಗ್ ಮಾಡಿದ. ನಾ ಗ್ಲಾಸ್ ಇಳ್ದ ಏನ್ ಮಾಡತ್ತೀರಿ ಅಜ್ಜಗಳ ಅಂತ ಕೇಳಿನ. ಗಡಬಡ್ಸಕ್ ಶುರು ಮಾಡಿದವ. ಇಲ್ಲಿ ಇಲ್ರಿ, ಇಲ್ಲಿ ಇಲ್ರಿ, ಏನೇನೋ ಹೇಳಕತ್ತ. ಇರ್ಲಿ ಬಿಡು, ಗಾಡಿ ಹೊಡಿ ನಿಂದ ಅಂತ ಹೇಳಿನ. ಆಮೇಲೆ amavasye ದಿವಸ ಹುಣ್ಣಿಮೆ ದಿವಸ, ಅಮಾಸಿ ದಿವಸ ಮ್ಯಾಕ್ಸಿಮಮ್ ಇವ್ರ ಮನಿ ಮುಂದೆ ಒಂದು 70, 80, 100 ಗಂಟ್ಲೆ ಚಲೋ VIP ಕಾರ್ಗಳು ಕೊಡಕತ್ತು. ಇಬ್ಬರದು ಏನ್ ಹೇಳ್ತೇನಲ್ಲ, ಇಬ್ರು ಮನಿಗಳ ಮುಂದೆ. ನಾ ಅಮಾಸಿ ಸಲುವಾಗಿ ಇವ್ರದ್ದು ನೋಡುನು, ಪರೀಕ್ಷೆ ಮಾಡೋನು, ಏನ್ ನಡ್ದೈತೆ ಅಂತ ಹೋದಾಗ ಎಲ್ಲ ಚಲೋ KAS officer, police department, revenue department, ಕಾಂಟ್ರಾಕ್ಟರ್ಗಳ, ಚಲೋ ಚಲೋ ರಾಜಕಾರಣಿಗಳ ಅವ್ರ ಮನಿಗೆ ಮೂಢನಂಬಿಕೆ ಮತ್ತು ದೇವ್ರ ಮಾಡಿದ್ದಾತು, ದೇವ್ರ ಕೇಳುದಕ್ಕಾತು. ಮುಂದಿನ ದಿನಮಾನದಾಗಿಂದ ಈ ಸಿಟ್ಟಿಂಗ್ ಇದ್ದ MLAಗಳು ಹೊಂಟ್ರ ಅವ್ರ ಕಡೆ ಕೇಳಾಕ. ಇದು ಕಣ್ಣಾರೆ ಕಂಡದ್ದನ್ನ ಹೇಳತ್ತೇನೆ ನಾನು. ಈ ಮೂಢನಂಬಿಕೆ, ನಂಬಿಕೆ ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದ. ಆದ್ರ ಅಮಾವಾಸ್ಯೆ ದಿವಸ ಇವ್ರೇನಿಬ್ರು ಜಾತ್ರೆ ಮಾಡಿ ಸಾಕಷ್ಟು ಹೊಲಗಳು ತಗೊಂಡಾರು, ಮನಿಗಳು ತಗೊಂಡಾರು, ಕಾರ್ಗಳು ತಗೊಂಡಾರು. ಇವತ್ತ ಅಮಾವಾಸ್ಯೆ ಬಂತಂದ್ರ ಅಲ್ಲಿ ಜನ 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 ಜಾತ್ರೆ ಎರಡೂ ಕಡೆ. ಆದ್ರ ನಾನ ನಿಮ್ಗ ಅವ್ರ ಹೆಸರು ಹೇಳಿ ಅಂತಲ್ಲಿ ಹೋಗ್ರಿ, ಇಂತಲ್ಲಿ ಹೋಗ್ರಿ ಅಂತ ಆ ತಪ್ಪದಾಗ ಆ ಒಂದ ಪಾಪ ನಾ ಕಟ್ಕೊಳಕ್ ಹೋಗುದಿಲ್ಲ. ಇದೇನೈತಿಲ್ಲ, ಮಾಟ ಮಂತ್ರ ದೇವ್ರ ಹೇಳುವುದು ಆಗಿದ್ರ ದೇವೇಗೌಡರು ಇನ್ನೂ ಮಠ ಪ್ರಧಾನಿಯಾಗೇ ಉಳಿತಿದ್ರು. ಯಾಕಂದ್ರ ಅವ್ರ ಕುಟುಂಬ ಜೈಲಿಗೆ ಹೋಗ್ತಿರಾಕಿಲ್ಲ. ಇನ್ನೂ ಅನೇಕ ಜನ ಇದನ್ನ ನಂಬಿಕೆ ಒಳಗದಾರ. ಆದ್ರೆ ಈ ಒಂದು ಅಮಾಸಿ ದಿವಸ, ಹುಣ್ಣಿಮೆ ದಿವಸ ಈ ಮಾಟ ಮಂತ್ರ, ಈ ದೇವ್ರ ಹೇಳುವುದು ಏನೈತಿಲ್ಲ, ಇದನ್ನ ದಯಮಾಡಿ ಯಾರು ನನ್ನ ವೀಕ್ಷಕರಾತು ರಾಜ್ಯ ಜನ ನಂಬಕ್ ಹೋಗ್ಬೇಡ್ರಿ. ಐತಿ ಒಂದು ಶಕ್ತಿ, ದೇವ್ರ ಶಕ್ತಿ ಐತಿ. ಅದು ಯಾವ ರೂಪದಾಗ ಐತೋ, ಏನೈತೋ, ಅದ ಹೆಂಗೈತೋ, ಏನೈತೋ ಅನ್ನೋದು ಇನ್ನ ಮಟ್ಟ ಯಾರಿಗೂ ಕಂಡಿಲ್ಲ. ಆದ್ರ ನಾವ ನಮ್ಮ ಸಮಸ್ಯೆಗಳು ಪರಿಹಾರ ಆಗದಾಗ ದೇವ್ರ ಅದಾನ ಅಂತ ಹೇಳ್ತಿರ್ತೇವೆ. ಅದಕ್ಕ ದಯಮಾಡಿ ಈ ಅಮಾವಾಸ್ಯೆ ದಿವಸ ಮಾಟ ಮಂತ್ರ ಮಾಡೋರಂತಕ ಹೋಗಾಕ್ ಹೋಗ್ಬೇಡ್ರಿ. ದೇವ್ರ ಹೇಳ್ತು ಅನ್ನೋರ್ ಕಡೆ ಹೋಗಾಕ್ ಹೋಗ್ಬೇಡ್ರಿ. ನಿಮ್ಗ ಒಂದು ಈ ಬೆಳಿಗ್ಗೆ ಸೂರ್ಯ ನಮಸ್ಕಾರ, ಸಂಜೆಗೆ ಚಂದ್ರ ನಮಸ್ಕಾರ, ಈ ಗಾಳಿ, ಈ ಒಳ್ಳೆ ಒಂದು ವಾತಾವರಣದಾಗ ನೀವು ಬೆಳೆದಿರ್ತೀರಿ. ಅಲ್ಲಿಂದ ನೀವು ತಂದೆ ತಾಯಿಗೆ ಅಥವಾ ನಿಮ್ಮ ಕುಟುಂಬಕ್ಕೆ ತ್ರಾಸ ಮಾಡಕ್ ಹೋಗ್ಬೇಡ್ರಿ. ಅವ್ರು ಉಳಿಸಿ ಇವತ್ತು ಅವ್ರು ಕೋಟ್ಯವಧಿ ರೊಕ್ಕ ಮಾಡ್ಕೊಂಡಾರ. ಅದಕ್ಕ Garddi Gammath ವೀಕ್ಷಕರಲ್ಲಿ ಅಥವಾ ರಾಜ್ಯದ ಜನರಲ್ಲಿ ವಿನಂತಿ ಮಾಡ್ಕೋತೇನೆ, ಇಂಥ ಮಂದಿನ ನಂಬಾಕ್ ಹೋಗ್ಬೇಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.